ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದಲ್ಲಿ ನಾವು ಇವತ್ತು ಒಂದು ಖಾಸಗಿ ಹೋಟೆಲ್ ಕಾಮತ್ತಲ್ಲಿ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮ ಮತ್ತು ಪ್ರಿಂಟ್ ಮೀಡಿಯಾಗೆ ಸ್ವಾಗತ. ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಅನಗವಾಡಿ ನಬಿ ನದಾಫ್, ಭಾರತೀಯ ಜನತಾ ಪಾರ್ಟಿ ಅಲ್ಪಸಂಖ್ಯಾತರ ಮೋರ್ಚಾ ರಾಜ್ಯ ಕಾರ್ಯದರ್ಶಿ. ನನ್ನೊಟ್ಟಿಗೆ ಆ, ನಮ್ಮ ಮಂಡಲದ ವಿಜಯ್ ಕುಮಾರ್ ಜಾಲ್ಗಾರ್ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ. ಅದೇ ರೀತಿ ನಮ್ಮ ಮಲ್ಲು ಆ, ಕಾರ್ಯದರ್ಶಿ ಅವರಿದ್ದಾರೆ. ನಮ್ಮ ಶಿವ ಹಾವೂರ್ಗಿ ಅವರು ಆ, ಕಾರ್ಯದರ್ಶಿ ಇದ್ದಾರೆ. ವಿಷಯ ಏನಂದರೆ, ಇತ್ತೀಚೆಗೆ ಇಪ್ಪತ್ನಾಲ್ಕನೇ ತಾರೀಕು ಕಲಬುರಗಿಯಲ್ಲಿ ನಮ್ಮ ವಿಧಾನ ಪರಿಷತ್ತಿನ ಹಿರಿಯ ನಾಯಕರು ಛಲವಾದಿ ನಾರಾಯಣ ಸ್ವಾಮಿ ಅವರು, ವಿಪಕ್ಷ ನಾಯಕರು, ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮತ್ತು ಬೇರೆ ಬೇರೆ ಹಲ್ಲೆಗಳು ಮಾಡಿದಂಥ ಪ್ರಿಯಾಂಕ್ ಖರ್ಗೆ ಏನು ಇವತ್ತಿನ ರಾಜ್ಯದ ಪಂಚಾಯತ್ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರಿದ್ದಾರೆ. ಇದು ಅತ್ಯಂತ ಖಂಡನೀಯ. ಪ್ರಜಾಪ್ರಭುತ್ವ ಎಲ್ಲರಿಗೂ ಮುಕ್ತವಾದಂಥ ವಾಕ್ ಸ್ವಾತಂತ್ರ್ಯ ಇದೆ, ಎಲ್ಲರೂ ಮಾತಾಡುವಂಥ ಹಕ್ಕಿದೆ. ಆದರೆ ಕಾನೂನುಬದ್ಧವಾಗಿ ಮಾತಾಡಬೇಕು. ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ, ಮಾತನಾಡುವ ಮುನ್ನ ತಮ್ಮ ಎಲ್ಲ ಭಾವನೆಗಳನ್ನು, ತಮ್ಮ ಸಿಟ್ಟು ಆಕ್ರೋಶಗಳನ್ನು ಲಿಮಿಟ್ ಇರಬೇಕು. ಬಿ ಜೆ ಪಿ ತಪ್ಪು ಮಾಡಿದರೂ ತಪ್ಪೇ. ಅದೇ ರೀತಿ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಮ್ಮ ಹಿರಿಯರು ಮಾರ್ಗದರ್ಶಕರಾದಂಥ ಆದರಣೀಯ ಶ್ರೀ ಎನ್ ರವಿಕುಮಾರ್ ಮೇಲೆ ಇಲ್ಲ ಸಲ್ಲದ ಅಟ್ರಾಸಿಟಿ ಕೇಸ್ ಹಾಕಿ ಪ್ರಿಯಾಂಕ್ ಕರ್ ಖರ್ಗೆ ಅವರ ಬೆಂಬಲಿಗರು, ಗುಂಡಾಗಳು ಬೇರೆ ರೀತಿಯಿಂದ ಅವರಿಗೆ ಜಾತಿ ನಿಂದನೆ ಮಾಡಿ ಕೇಸನ್ನು ಹಾಕಿದ್ದಾರೆ. ಅವರು ಯಾವುದೇ ಒಂದು ಬರದಲ್ಲಿ ಆವೇಶದಲ್ಲಿ ಅಲ್ಲಿರುವಂಥ ಜಿಲ್ಲಾಧಿಕಾರಿ ಅವರಿಗೆ ಪಾಕಿಸ್ತಾನದಿಂದ ಬಂದಿಯ ಫೌಜಿಯಾ ತರಮ್ ಅವರಿಗೆ ಪಾಕಿಸ್ತಾನದಿಂದ ಬಂದಿರ್ಬೋದು ಈ ಹೆಣ್ಮಗಳು ಅಂತ ಹೇಳಿದ್ದಾರೆ. ಅದು ತಪ್ಪು, ಅದು ನಾವು ಒಪ್ಕೊಳ್ತೀವಿ, ತಪ್ಪು ತಪ್ಪೇ, ಅದು ಆ ರೀತಿ ಅನಬಾರ್ದಿತ್ತು. ಅವ್ರ ಮೇಲೆ ಜಾತಿ ನಿಂದನೆ ಆಗಿದೆ. ಈ ರೀತಿ ಪ್ರಜಾಪ್ರಭುತ್ವದಲ್ಲಿ ಭಾಳ ದೊಡ್ಡ ದೇಶದಲ್ಲಿ ಪ್ರಜಾಪ್ರಭುತ್ವ ಭಾರತ ದೇಶ ಇವತ್ತಿಗೆ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಹೊಂದಿದಂಥ ದೇಶ. ಇವತ್ತು ಇಲ್ಲ ಸಲ್ಲದ ಸರ್ಕಾರ ಬಂದು ಎರಡು ವರ್ಷ ಆಯಿತು, ಬರೇ ಕೊಲೆ, ಸುಲಿಗೆ, ಅತ್ಯಾಚಾರ, ಅನಾಚಾರ, ದರೋಡೆ, ಬರೇ ಕೋಮು ಗಲಭೆ ಇವೇ ಅಂತ ಹೇಳ್ತಾ ಇದ್ರು. ನಾವು ಯಾರನ್ನೂ ದ್ವೇಷಿಸಲ್ಲ, ಯಾವ ಪಕ್ಷ ಮಾಡಿದರೂ ತಪ್ಪು ತಪ್ಪೇ. ತಕ್ಷಣವೇ ಎಮ್ ಎಲ್ ಸಿ ವಿಧಾನ ಪರಿಷತ್ತಿನ ವಿರೋಧ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದಂಥ ಎನ್ ರವಿಕುಮಾರ್ ಮೇಲೆ ಏನು ಅಟ್ರಾಸಿಟಿ ಜಾತಿ ನಿಂದನೆ ಕೇಸನ್ನು ಮಾಡಿದ್ದಾರೆ, ತಕ್ಷಣವೇ ಪ್ರಿಯಾಂಕ್ ಖರ್ಗೆ ಅವರ ಬೆಂಬಲಿಗೆ ಹಿಂತಕ್ಕೋಬೇಕು. ತೆಗೆದೇ ಹೋದರೆ ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿ ಹೋರಾಟ ಮಾಡುತ್ತೆ. ಈಗಾಗಲೇ ಕಾಯ್ದೆ ಕಾನೂನಲ್ಲಿ ನಮ್ಮ ದೇಶದ ಸಂವಿಧಾನ ಪವಿತ್ರ ಅಂತ ನಾವೆಲ್ಲರೂ ತಲೆಬಾಗು. ಮೊದಲು ಸಂವಿಧಾನ, ನಂತರ ದೇಶ, ಆನಂತರ ಪಕ್ಷ, ಆನಂತರ ವ್ಯಕ್ತಿ. ಇಷ್ಟಾಗಿ ಕೂಡ ಬರುವ ಜೂನ್ ಹತ್ತೊಂಬತ್ತಕ್ಕೆ ಅವರಿಗೆ ಏನು ಕೋರ್ಟು ವಿಚಾರಣೆ ಕರೆದಿದೆ. ಅವರು ಕ್ಷಮಾಪಣೆ ಪತ್ರ ಕೋರಿ ವಿನಂತಿ ಮಾಡ್ಕೊಂಡಿದ್ದಾರೆ. ಇದನ್ನು ಇಲ್ಲಿಗೆ ಕೈ ಬಿಡಬೇಕು ಮತ್ತು ಇದನ್ನು ರಾಜಕೀಯ ಯಾರೂ ಮಾಡಬಾರ್ದು, ಇದರ ಜಾತಿ ಮಾಡಬಾರ್ದು, ಧರ್ಮ ಮಾಡಬಾರ್ದು, ಪಕ್ಷ ಮಾಡಬಾರ್ದು. ಈ ಮೂಲಕ ನಾನು ರಾಜ್ಯ ಸರ್ಕಾರದ ಪಂಚಾಯತ್ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ವಿನಂತಿ ಮಾಡ್ತೇನೆ. ಮತ್ತು ನಮ್ಮ ಪಕ್ಷದ ಕಡೆಯಿಂದ ಏನಾದರೂ ನಮ್ಮ ಪಕ್ಷದ ಹಿರಿಯರು ಏನಾದರೂ ಮಾತಾಡಿದ್ರೆ ಅದರ ವಿಷಾದ ವ್ಯಕ್ತಪಡಿಸ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿ ತಾವೆಲ್ಲರೂ ಮಾಹಿತಿಯನ್ನು ಪಡ್ಕೊಂಡು ತಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.